ಮುಂಡಗೋಡ ತಾಲೂಕಿನ ನಂದಿಕಟ್ಟ ಗ್ರಾಮದಲ್ಲಿನ ರಸ್ತೆಗಳು ಅಕ್ಷರಶಃ ಗುಂಡಿಮಯವಾಗಿದೆ. ವಾಹನ ಸಂಚಾರವಿರಲಿ, ಇಲ್ಲಿ ಜನರು ನಡೆದಾಡಲು ಪರದಾಡುವ ಸ್ಥಿತಿ ಇದೆ. ಹೀಗಾಗಿ BJP ಕಾರ್ಯಕರ್ತರು ರಸ್ತೆಯಲ್ಲಿ ಬಾಳೆಗಿಡ ನೆಟ್ಟು ವಿನೂತನವಾಗಿ ಪ್ರತಿಭಟಿಸಿದರು. ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಗ್ರಾಮ ಪಂಚಾಯಿತಿ ಮುಂದೆ ಪ್ರತಿಭಟನೆ ಹಮ್ಮಿಕೊಂಡಿರೋ BJP ಇದೇ ವೇಳೆ ನಂದಿಕಟ್ಟ ಗ್ರಾಮದ ರಸ್ತೆಗಳ ಖರಾಬು ಸ್ಥಿತಿಯ ಬಗ್ಗೆ ಪ್ರತಿಭಟನಾ ಮೆರವಣಿಗೆಯುದ್ದಕ್ಕೂ ಬೆಳಕು ಚೆಲ್ಲಿತು. ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಪ್ರತಿಭಟನೆ ನಡೆಸಿತು. ಇದೇ ವೇಳೆ ಮದ್ಯಪ್ರಿಯನೊಬ್ಬ ಮದ್ಯದ ದರ ಏರಿಸಿದ್ದನ್ನು ಖಂಡಿಸಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ ಘಟನೆಯೂ ನಡೆಯಿತು.
बोलो भारत माता की, बोलो भारत माता की। ಅಭಿವೃದ್ಧಿ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಅಭಿವೃದ್ಧಿ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಅಭಿವೃದ್ಧಿ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಸರ್ಕಾರಕ್ಕೆ, ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ. ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ರಾಜೀವ್ ಗಾಂಧಿ ವಸತಿ ಯೋಜನೆಯಲ್ಲಿ ಭ್ರಷ್ಟಾಚಾರ ಮಾಡ್ತಿರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಜೀವ್ ಗಾಂಧಿ ವಸತಿ ಯೋಜನೆಯಲ್ಲಿ ಭ್ರಷ್ಟಾಚಾರ ಮಾಡ್ತಿರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕು ಕಾಂಗ್ರೆಸ್ ಸರ್ಕಾರಕ್ಕೆ. ಬಡವರಿಗೆ ಕೊಡುವ ಮನೆಯಲ್ಲಿ ಭ್ರಷ್ಟಾಚಾರ ಮಾಡ್ತಿರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತರ ಹಣ ದುರ್ಬಳಕೆ ಮಾಡಿಕೊಳ್ಳುವಂತ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, SCPTS ಹಣ ದುರ್ಬಳಕೆ ಮಾಡಿಕೊಳ್ಳುವಂತ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಬೆಲೆ ಏರಿಕೆ ಮಾಡುವಂತ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು.
ಅಯ್ಯಯ್ಯೋ ಅಯ್ಯಯ್ಯೋ, ರಾಜೀವ್ ಗಾಂಧಿ ವಸತಿ ಯೋಜನೆಯಡಿ ರೊಕ್ಕ ಮಾಡ್ತಿರುವಂತ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಜನಪ್ರತಿನಿಧಿಗಳ ಯಾವುದೇ ಶಿಫಾರಸು ಪತ್ರಕ್ಕೆ ಮಾನ್ಯತೆ ಕೊಡದಂತ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಮನೆಯಲ್ಲಿ ರೊಕ್ಕ ಮಾಡ್ತಿರುವಂತ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ, ರಾಜೀವ್ ಗಾಂಧಿ ವಸತಿ ಯೋಜನೆಯಡಿ ಭ್ರಷ್ಟಾಚಾರ ಮಾಡ್ತಿರುವಂತ ಭ್ರಷ್ಟ ಸಿದ್ದರಾಮಯ್ಯನ ಸರ್ಕಾರಕ್ಕೆ, ರಾಜೀವ್ ಗಾಂಧಿ ವಸತಿ ಯೋಜನೆಯಡಿ ಭ್ರಷ್ಟಾಚಾರ ಮಾಡ್ತಿರುವಂತ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ವಿರೋಧಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ನಿವೇಶನ ರಹಿತರಿಗೆ ಮನೆ ಕೊಡದಂತ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಗ್ರಾಮ ಪಂಚಾಯತಿ ನಿರ್ವಹಣೆ ಮಾಡಲು ಅನುದಾನ ಕೊಡದಂತ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ
ರೂಪಾಯಿ ಹೆಣ್ಮಕ್ಳಿಗೆ ಅಂತ ಕೊಟ್ಟರು ಕಾಂಗ್ರೆಸ್ ಪಕ್ಷದವರು. ಹೊಳ್ಳಿ ಇಲ್ಲಿ ನಮ್ಮ 10 ರೂಪಾಯಿ ಬಸ್ ಚಾರ್ಜ್ ಇದ್ದಿದ್ದು 20-30 ಮಾಡಿದ್ರು. ಅಲ್ಲಿ ತೆಗೆದು ಅಲ್ಲಿ ಹಾಕುದು. ನಾವೊಂದು ಕ್ವಾರ್ಟರ್ ಸೇರಿ 50 ರೂಪಾಯಿ ಇದ್ದಿದ್ದನ್ನ 80-100 ರೂಪಾಯಿ ಮಾಡಿದ್ರು. ಇಂಥ ಸರ್ಕಾರ ಬೇಕಾ ನಮಗೆ?
ಬೇಡವೇ ಬೇಡ.
ಯಾರು ಇದಕ್ಕೆ ಹೌದು ಅಂತೀರೇನಿಲ್ಲ?
ಆಯ್ತು ನಡಿ, ಇಲ್ಲೇ ಬಂದು.
ಸಾರ ಇಲ್ಲ ಅಂದ್ರೆ ಇವ್ರು ಒಂದ್ ವರ್ಷದ ಬಜೆಟ್ ಹಾಕಕ್ಕಾಗಲ್ಲ ಇವ್ರು ಕಾಂಗ್ರೆಸ್ ಪಕ್ಷದವ್ರಿಗೆ. ಒಂದೇ ದಿವಸ ಬಂದ್ ಮಾಡ್ಲಿ ಇವರು ಸಾರಾಯಿ ನೋಡುವ, ಆಗುದಿಲ್ಲ ಇವ್ರಿಗೆ. ರೇಟ್ ಜಾಸ್ತಿ ಮಾಡ್ತಾರೆ. 20 ಇದ್ರೆ ಮತ್ತೆ ಅಯ್ಯಯ್ಯೋ ನಾನು ಇಲ್ಲಿ ಕುಡಿದು ಉಳ್ಳಾಡ್ಬೇಕು, ನಾನು ಸತ್ತು ಹೋಗ್ಬೇಕು, ನಾನು ಇಲ್ಲೇ ಕುಡಿದು. ಮಾತಾಡಿ.
ಆತ್ಮೀಯ ಬಂಧುಗಳೇ, ನಮ್ಮ ರಾಜ್ಯಾಧ್ಯಕ್ಷರ ಕರೆಯ ಮೇರೆಗೆ ರಾಜ್ಯಾದ್ಯಂತ ಗ್ರಾಮ ಪಂಚಾಯತಿ ಮುಂದೆ ಏನು ರಾಜೀವ್ ಗಾಂಧಿ ವಸತಿ ಯೋಜನೆಯಡಿ ಫಲಾನುಭವಿಗಳನ್ನು ಆಯ್ಕೆ ಮಾಡುವಲ್ಲಿ ಭ್ರಷ್ಟಾಚಾರ ನಡೆದಿದೆ ಅಂತ ಏನು ಸ್ವಪಕ್ಷದ ಶಾಸಕರಾದಂಥ ಶ್ರೀಯುತ BR Patil ರವರು ಏನು ಸರ್ಕಾರದ ಮೇಲೆ ಆಪಾದನೆ ಮಾಡಿದ್ರು, ಆ ಆಪಾದನೆ ನಿಮಿತ್ತವಾಗಿ ನಾವು ಇವತ್ತು ಪ್ರತಿ ಗ್ರಾಮ ಪಂಚಾಯತಿ ಮುಂದೆ ಹೋಗಿ ಸರ್ಕಾರದ ವೈಫಲ್ಯವನ್ನ, ಗ್ರಾಮೀಣಾಭಿವೃದ್ಧಿಯಲ್ಲಿ ಕುಂಠಿತ ಆಗಿರುವುದನ್ನು ನಾವು ಖಂಡಿಸಿ ಸರ್ಕಾರದ ಕಿವಿ ಹಿಂಡಲಿಕ್ಕೆ ನಾವು ರಾಜ್ಯಾದ್ಯಂತ ಪ್ರತಿ ಗ್ರಾಮ ಪಂಚಾಯತಿವಾರು ಭಾರತೀಯ ಜನತಾ ಪಕ್ಷ ಹೋರಾಟವನ್ನು ಹಮ್ಮಿಕೊಂಡಿದೆ. ತದ್ನಿಮಿತ್ತವಾಗಿ ನಾವಿವತ್ತು ನಂದಿಘಟ್ಟ ಪಂಚಾಯತಿಯ ಮುಂಭಾಗದಲ್ಲಿ ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದೇವೆ. ಆತ್ಮೀಯ ಬಂಧುಗಳೇ, ಸರ್ಕಾರದ ಮುಖ್ಯ ಉದ್ದೇಶ ರಸ್ತೆ, ನೀರು, ಬೆಳಕು ಕೊಡೋದು ಪ್ರಥಮ ಆದ್ಯತೆ ಆಗಿದೆ. ವಸತಿ ಕೊಡುವಲ್ಲಿ ಸಹ ಪ್ರಥಮ ಆದ್ಯತೆ ಇರುವಾಗ ಆ ವಸತಿ ಯೋಜನೆಯೂ ಸಹ ಶ್ರೀಯುತ ಸಿದ್ದರಾಮಯ್ಯನವರ ಸರ್ಕಾರ ಭ್ರಷ್ಟಾಚಾರ ಮಾಡ್ತಾ ಇರೋದು ಬಯಲಿಗೆ ಬಂದಿದೆ. ಬಂಧುಗಳೇ, ಈ ಹಿಂದೆ ನಮ್ಮ ಸರ್ಕಾರ ಇದ್ದಾಗ 40% ಕಮಿಷನ್ ಸರ್ಕಾರ ಪೇ CM ಅಂತ ಬೋರ್ಡ್ ಹಾಕಿ ಪ್ರತಿಭಟನೆ ಮಾಡಿ ಇಲ್ಲ ಸಲ್ಲದ ಆರೋಪವನ್ನ ನಮ್ಮ ಸರ್ಕಾರದ ಮೇಲೆ ಮಾಡಿದ್ರು. ಪರಿಶೀಲನೆ ನಂತರ ಸರ್ಕಾರ ಭ್ರಷ್ಟಾಚಾರ ಮಾಡಿಲ್ಲ ಅನ್ನುವಂಥ ವರದಿ ಹೊರಗೆ ಬಂದಿದೆ.
ಇಲ್ಲಿ ಬಾ ರಮಣ, ಮ್ಯಾಲ ಇಲ್ಲಿ ಬಾ, ಇಲ್ಲಿ ಮ್ಯಾಲ ಬಾ.
ಈಗ ಅಘೋಷಿತವಾಗಿ ಏನು 1975ರಲ್ಲಿ ಇಂದಿರಾ ಗಾಂಧಿ ತುರ್ತು ಪರಿಸ್ಥಿತಿಯನ್ನ ಹೇರಿ 21 ತಿಂಗಳು ಏನು ಕರಾಳ ದಿನಗಳನ್ನ ನಮಗೆ ದೂಕಿದ್ರು, ಅಘೋಷಿತ ಬಂದ್ ಮಾಡಿ ಸಿದ್ದರಾಮಯ್ಯನ ಸರ್ಕಾರ ಎಲ್ಲಾ ಪ್ರಜೆಗಳನ್ನ ಕತ್ತಲಲ್ಲಿ ದೂಡಿದೆ. ನೋಡ್ರಿ, ಗ್ರಾಮೀಣ ಭಾಗದ ರಸ್ತೆಗಳು ಹದಗೆಟ್ಟು ಹೋಗಿದೆ. ಈಗಾಗಲೇ ನಮ್ಮ ಕಾರ್ಯಕರ್ತರು ಬಾಳೆ ಗಿಡ ನೆಡೋದ್ರ ಮುಖಾಂತರ ತಮ್ಮ ಒಂದು ಸಿಟ್ಟನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಿನ್ನೆ ಮಾಧ್ಯಮದವರು ನಮ್ಮ ಹುನಗುಂದದ ಪಂಚಾಯತಿಯ ಮುಂದೆ ಮತ್ತು ಕಲ್ಮೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ರಸ್ತೆ ಹಾಳಾದಂತ ಭಾಗವನ್ನ ತೋರಿಸಿ ಆ ಶೀರ್ಷಿಕೆಯನ್ನ ಕೊಟ್ಟಿದ್ರು ಅವರು. ಏನಂತ, ರಸ್ತೆ ಯಾವುದು, ಗುದ್ದೆ ಯಾವುದು, ಗಟಾರ ಯಾವುದು, ಕೊಳ್ಳ ಯಾವುದು ಅನ್ನುವಂಥ ರೀತಿಯಲ್ಲಿ. ಇಂಥ ಮಾಧ್ಯಮದಲ್ಲಿ ಇಷ್ಟು ಬಂದಾಗ ಸಹ ಮೇಂಟೆನೆನ್ಸ್, ಅದನ್ನ ನಿರ್ವಹಣೆ ಮಾಡ್ಲಿಕ್ಕೂ ಸಹ ಸರ್ಕಾರದಲ್ಲಿ ರೊಕ್ಕ ಇಲ್ಲ. PWD ಇಲಾಖೆಯಲ್ಲಿ ಕೇಳಿದ್ರ, ಜಿಲ್ಲಾ ಪಂಚಾಯತ್ ಇಲಾಖೆಯಲ್ಲಿ ಕೇಳಿದ್ರ ನಿರ್ವಹಣೆಗೆ ಯಾವುದೇ ಅನುದಾನ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರ. ನಿನ್ನೆ ದಿನ ನಾವು ಚೌಡಳ್ಳಿ ಪಂಚಾಯತಿ ಮುಂದೆ ನಾವು ಪ್ರತಿಭಟನೆ ಮಾಡುವಾಗ PDO ಅವ್ರಿಗೆ ಕೇಳಿದ್ವಿ, ಸಾಹೇಬ್ರೆ ನಿಮ್ಮ ಲೆಕ್ಕ ಶೀರ್ಷಿಕೆಗಳು ಇರೋದೆಷ್ಟು, ಪಂಚಾಯತಿ ಅಭಿವೃದ್ಧಿಗೆ ಬರುವಂತ ಅನುದಾನಕ್ಕೆ ಸಂಬಂಧಪಟ್ಟಂತೆ ಯಾವ್ಯಾವ ಲೆಕ್ಕ ಶೀರ್ಷಿಕೆಯಲ್ಲಿ ನಿಮ್ಗೆ ಅನುದಾನ ಬರ್ತಾ ಇದೆ ಅಂತ ಕೇಳಿದಾಗ PDO ಹೇಳಿದ್ರು, ಕೇಂದ್ರ ಸರ್ಕಾರದಿಂದ ಬರುವಂತ 15 ಹಣಕಾಸನ್ನು ಹೊರತುಪಡಿಸಿ ಯಾವುದೇ ಅನುದಾನ ಇಲ್ಲ. ಉದ್ಯೋಗ ಖಾತ್ರಿ ಒಂದು ನಡೀತಾ ಇದೆ ಕೇಂದ್ರ ಸರ್ಕಾರ ಮೋದಿಜಿಯವರು. ಹಾಗಾದ್ರೆ ಪಂಚಾಯತಿಯಿಂದ ಏನು ಶ್ರೀಯುತ ಗಾಂಧೀಜಿಯವರು ಕಂಡಂತ ಗ್ರಾಮ ಸ್ವರಾಜ್ಯದ ಒಂದು ಕನಸು ಯಾವ ರೀತಿ ನನಸು ಮಾಡ್ಲಿಕ್ಕೆ ಸಾಧ್ಯತೆ ಆಗ್ತಾ ಇದೆ? ಇವತ್ತು ಪಂಚಾಯತಿ ನಡ ಮುರಿದು ಹೋಗಿದೆ, ಅಭಿವೃದ್ಧಿ ಮಾಡಲಿಕ್ಕೆ ಯಾವುದೇ ಅನುದಾನ ಇಲ್ದಂಗಾಗಿದೆ. ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ದಲಿತರ ಅಭಿವೃದ್ಧಿಗೆ ಇಟ್ಟಂತ SC PTSP ಹಣವನ್ನ ಸಹ 22,500 ಕೋಟಿಯನ್ನ 5 ಗ್ಯಾರಂಟಿಗಳಿಗೆ ಅನುಷ್ಠಾನ ಮಾಡಲಿಕ್ಕೆ ಹಾಕಿ ಈ SC ST ಜನಾಂಗದ ನಡ ಮುರಿದಿದೆ. ಅಷ್ಟೇ ಅಲ್ಲ, ಕಳೆದ MP ಚುನಾವಣೆಯಲ್ಲಿ ಚುನಾವಣೆಗೋಸ್ಕರ ನಮ್ಮ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಇಟ್ಟಂತ ಹಣವನ್ನು ಚುನಾವಣೆಗೆ ಬಳಕೆ ಮಾಡಿಕೊಂಡು ಇವರು ಭ್ರಷ್ಟಾಚಾರ ಮಾಡಿರೋದು, ಆ ಹಣ ದುರ್ಬಳಕೆ ಮಾಡಿಕೊಂಡಿದ್ದು ಜಗತ್ ಜಾಹೀರಾತಾಗಿದೆ.
ಇವತ್ತು ಏನಾಗಿದೆ ಅಂದ್ರೆ ವ್ಯವಸ್ಥೆ ರೈತರಿಗೆ ಕೃಷಿ ಇಲಾಖೆ ಮುಖಾಂತರ ಸಬ್ಸಿಡಿಯಲ್ಲಿ ಕೊಡ್ತಿರುವಂತ ಬೀಜ, ಗೊಬ್ಬರ, ಎಣ್ಣೆ ಕೊಡ್ಲಿಕ್ಕೂ ಸಹ ಅಸಹಾಯಕರಾಗಿದ್ದಾರೆ. ಯಾವುದೇ ಇನ್ಸ್ಟ್ರೂಮೆಂಟ್ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಇನ್ನು ಸಿಬ್ಬಂದಿಗಳಂತೂ ಹೆಣಗ್ತಾ ಇದ್ದಾರೆ, ಯಾವ ರೀತಿ ನಾವು ದಿನ ಬೆಳಗರಿಸ್ಬೇಕು ಅನ್ನುವಂಥದ್ದು. ಅಭಿವೃದ್ಧಿಗೆ ಯಾವುದೇ ಹಣ ಇಲ್ಲ. ಇಂಥ ಭ್ರಷ್ಟ ಸರ್ಕಾರ ಇರುವಾಗ, ಜನರು ಈ ರೀತಿ ಕಷ್ಟದಲ್ಲಿರುವಾಗ ನಮ್ಮನ್ನ ಆಳುವಂತ ಪ್ರತಿನಿಧಿಗಳು ನಾನ್ CM ಆಗ್ಬೇಕು, ನಾನ್ CM ಆಗ್ಬೇಕು, ನನ್ನ ಕಡೆ ಇಷ್ಟು ಸಂಖ್ಯೆ ಇದೆ, ನಿನ್ನ ಕಡೆ ಇಷ್ಟು ಸಂಖ್ಯೆ ಇದೆ, ಈ ರೀತಿ ಸಂಖ್ಯಾಬಲವನ್ನು ತೋರಿಸ್ತಾ ಈ ಪಂಚಾಯತಿ ಮಟ್ಟದಲ್ಲಿರುವಂಥ ಸಮಸ್ಯೆಗಳೇನು, ಜನರು ಯಾವ ಕಷ್ಟದಲ್ಲಿದ್ದಾರೆ, ನಾವು ಅವ್ರನ್ನ ಬಗೆಹರಿಸ್ಬೇಕು, ಅದಕ್ಕೆ ರಿಲೇಟೆಡ್ ಆಗಿ ನಾವು ಕ್ರಿಯಾಯೋಜನೆ ತಯಾರು ಮಾಡಿ ನಾವು ಅನುದಾನ ಕೊಡಬೇಕು ಅನ್ನುವಂಥ ಚಿಂತನೆ ಯಾರೂ ಇಲ್ಲ. ಇವತ್ತು ನೋಡಿ, ಈ ಹಿಂದೆ ಅತಿವೃಷ್ಟಿ ಅನಾವೃಷ್ಟಿಯಿಂದ ಮನೆ ಬಿದ್ದಾಗ, ತಹಶೀಲ್ದಾರ್ ಕಚೇರಿಯಿಂದ ಮನೆ ಬಿದ್ದಾಗ ಸಂಪೂರ್ಣ ಹಾಳಾದ ಮನೆಗೆ 5 ಲಕ್ಷ ಕೊಟ್ಟಿದ್ದೇವೆ ನಾವು. ಇವತ್ತು ಮಳೆಗೆ ಮನೆ ಬಿದ್ದರೆ 5,000 ಕೂಡ ಪಂಚಾಯತಿಯಿಂದ ಆಗ್ತಾ ಇಲ್ಲ. ಏನು ಸಾಮಾಜಿಕ ಭದ್ರತೆ ಅಡಿ ವಿಧವಾ ವೇತನ, ವೃದ್ಧಾಪ್ಯ ವೇತನ, ಈ ಹಣವನ್ನು ಕೊಡುವಂತ ವ್ಯವಸ್ಥೆ ಸಹ ಬಂದಾಗ್ತಾ ಇದೆ. ಮನುಷ್ಯ ಸತ್ತ ಮೇಲೆ ಅಂತಿಮ ಸಂಸ್ಕಾರಕ್ಕಾಗಿ ಜಿಲ್ಲಾಡಳಿತದಿಂದ ಕೊಡಬೇಕಾದಂತ ಹಣ ಸಹ ರಿಲೀಸ್ ಆಗ್ತಾ ಇಲ್ಲ. ಇಂಥ ಭ್ರಷ್ಟ ವ್ಯವಸ್ಥೆಯಲ್ಲಿ ನಮ್ಮನ್ನ ಈ 2 ವರ್ಷದಲ್ಲಿ ತಳ್ಳಿದೆ ಈ ಕಾಂಗ್ರೆಸ್ ಸರ್ಕಾರ. ಇದೇ ವ್ಯವಸ್ಥೆಯನ್ನು ಮುಂದಿಟ್ಕೊಂಡು ಸಮೀಕ್ಷೆಯನ್ನು ಮಾಡಿದಾಗ ಸತ್ಯ ಚುನಾವಣೆ ನಡೆದ್ರೆ ಕಾಂಗ್ರೆಸ್ ಮನೆಗೆ ಹೋಗ್ತೈತೆ ಅನ್ನುವಂಥ ಸಮೀಕ್ಷೆಯಲ್ಲಿ ಬಂದಿದೆ. ಆತ್ಮೀಯ ಬಂಧುಗಳೇ,
ಹೋಗಬೇಕಾದ.
ಈ ರೀತಿ ಭ್ರಷ್ಟಾಚಾರದಲ್ಲಿ ಮುಳುಗಿರುವಂತಹ ಕಾಂಗ್ರೆಸ್ ಸರ್ಕಾರ ಗ್ರಾಮೀಣ ಭಾಗದ ರಸ್ತೆ ಅಂತೂ ನಡೀಲಿಕ್ಕೆ ಆಗ್ತಾ ಇಲ್ಲ. ಇವತ್ತು ದಿನ ಬೆಳಗರ 4-6 ಬಸ್ಸುಗಳು ಅಲ್ಲಲ್ಲೇ ಅಲ್ಲಲ್ಲೇ ಕೆಟ್ಟ ಕೆಟ್ಟು ನಿಲ್ತಾವು, ಮೇಂಟೆನೆನ್ಸ್ ಮಾಡಕ್ ಆಗ್ತಾ ಇಲ್ಲ. ಯಾರಾದ್ರೂ ಕೇಳಿದ್ರೆ ನಿಮಗೆ ಭಾಗ್ಯಗಳ ಮುಖಾಂತರ ನಮ್ಮನ್ನು ಅಭಿವೃದ್ಧಿ ಪಡಿಸ್ರಂತಂದು ಯಾರು ಕೇಳಿರ್ಲಿಲ್ಲ. ನಾವು ಆರಿಸಿ ಬರಬೇಕು, ಜನರಿಗೆ ಮಂಗಮೂತಿ ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ಭಾಗ್ಯಗಳನ್ನ ಘೋಷಣೆ ಮಾಡಿದ್ರಿ. ಒಬ್ಬರಿಗಿನ ಒಬ್ರು ಒಂದೊಂದು ಘೋಷಣೆ ಮಾಡಿದ್ರಿ. ಇವತ್ತು ಅದನ್ನ ಅನುಷ್ಠಾನ ಮಾಡುವಲ್ಲಿ ಹೆಣಗ್ತಾ ಇದ್ದೀರಿ. ಬೇರೆ ಬೇರೆ ಅನುದಾನ ತಂದು ಅದಕ್ಕೆ ಹಾಕ್ತಾ ಇದ್ದೀರಿ. ಅಭಿವೃದ್ಧಿಗೆ ರೊಕ್ಕ ಇಲ್ಲ, ಸರ್ಕಾರ ಕುಂಠಿತ ಆಗಿದೆ. ಇವತ್ತು ನೀವು ಭ್ರಷ್ಟಾಚಾರದ ಕೋಪದಲ್ಲಿ ಬಿದ್ದು ನರಳ್ತಾ ಇದ್ದೀರಿ. ನಿಮ್ಮ ಸರ್ಕಾರ ನಡೆಸ್ಲಿಕ್ಕೆ ಆಗದೆ ಹೋದ್ರೆ ಬಿಟ್ಕೊಡಿ, ನಾವು ಯೋಗ್ಯವಾದ ಸರ್ಕಾರ ಕೊಡ್ತಾ ಇದ್ವಿ, ಕೊಡ್ಲಿಕ್ಕೆ ನಾವು ತಯಾರಿದ್ದೇವೆ. ಮಾನ್ಯರೇ, ನಾವು ರಾಜ್ಯಾದ್ಯಂತ ಪ್ರತಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಹೋಗಿ ಸರ್ಕಾರದ ತಪ್ಪುಗಳನ್ನ ಜನರ ಮುಖಾಂತರ ಗಮನಕ್ಕೆ ತಂದು ಕಿವಿ ಹಿಂಡುವಂತ ಯತ್ನ ನಾವು ಮಾಡ್ತಾ ಇದ್ದೇವೆ. ಎಚ್ಚೆತ್ಕೋಬೇಕು. ಎಚ್ಚೆತ್ಕೊಳ್ಳದೆ ಹೋದ್ರೆ ಮುಂದಿನ ದಿನದಲ್ಲಿ ಗ್ರಾಮ ಪಂಚಾಯತಿ ಅಲ್ಲ, ಓಣಿ ಓಣಿಯಲ್ಲಿ ನಾವು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಬಂದು ನಿಮ್ಮ ಭ್ರಷ್ಟಾಚಾರವನ್ನ ಮನೆ ಮನೆಗೂ ತಲುಪಿಸುವಂತ ವ್ಯವಸ್ಥೆ ನಾವು ಮಾಡ್ತಿದ್ದೇವೆ. ಇದಕ್ಕೆ ಅವಕಾಶ ಕೊಡ್ದೇನೆ ಆದಂತ ತಪ್ಪುಗಳನ್ನ ಸರಿಪಡಿಸಿಕೊಂಡು ಜನರು ನಿಮ್ಗೆ ಆಶೀರ್ವಾದ ಮಾಡಿದ್ದಾರ. ಸೂಕ್ತವಾಗಿ ಜನರು ಬಯಸುವಂತ ಒಳ್ಳೆ ಸರ್ಕಾರವನ್ನು ನೀವು ಕೊಡ್ರಿ ಅಂತ ವಿನಂತಿ ಮಾಡ್ಕೊಳ್ತಾ, ಮುಂದಿನ ದಿನದಲ್ಲಿ ಇದು ರಿಪೀಟ್ ಆತಂದ್ರೆ ಪ್ರತಿ ಬೂತ್ ಬೂತಲ್ಲಿ ಹೋಗಿ ನಾವು ನಿಮ್ಮ ವಿರುದ್ಧ ಹೋರಾಟ ಮಾಡ್ತೀವಿ ಅಂತ ಎಚ್ಚರಿಸ್ತಾ, ಇವತ್ತೇನು ನಂದಿಘಟ್ಟ ಪಂಚಾಯತಿಯಲ್ಲಿ ನಾವು ಹೋರಾಟ ಮಾಡಲಿಕ್ಕೆ ಎಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳು ಎಲ್ಲರೂ ಸೇರಿ ಬಂದಿದ್ದಾರೆ. ಪಕ್ಷಾತೀತವಾಗಿ ಮುಂದಿನ ದಿವಸ ನಾವು ಓಣಿ ಓಣಿಗೂ ಬಂದು ನಿಮ್ಮ ಭ್ರಷ್ಟಾಚಾರದ ಕುರಿತು ನಾವು ಮನೆ ಮನೆಗೆ ಎಳೆ.